ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ಹಾಗೆ ಬೇ ಕೆಲವೊಬ್ಬರು ನಮ್ಮ ನಮಗೆ ಕೆಲವೊಬ್ಬರು ಕಮೆಂಟನ್ನು ಹಾಕಿರ್ತಾರೆ, ಮತ್ತು ಕೆಲವೊಬ್ಬರು ಮ ಏನಾದರೂ ಮೆಸೇಜ್ ಮಾಡಿರ್ತಾರೆ, ಬಟ್ ಆದರೆ ಅದನ್ನು ನಾನು ಬೇಗ ರಿಪ್ಲೈ ಮಾಡಿಲ್ಲ ಅಂತ ಕೆಲವೊಬ್ಬರು ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇರ್ತಾರೆ. ಯಾರೂ ಕೂಡ ಹಾಗೆ ಮಾಡಬೇಡಿ. ಯಾಕೆಂದರೆ ನಮಗೆ ಹೊಲದ ಕೆಲಸ ಮತ್ತು ಮನೆಯ ಕೆಲಸದ ಜೊತೆಗೆ ಕೆಲವೊಂದು ಸತಿ ಫೋನನ್ನು ನೋಡೋಕ್ಕಾಗಿರೋದಿಲ್ಲ. ಅದಕ್ಕಾಗಿ ನಾವು ಮೆಸೇಜಿಗೆ ರಿಪ್ಲೈ ಕೊಟ್ಟಿರೋದಿಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾರು ಕೂಡ ಆ ಥರ ಮಾಡಬೇಡಿ. ಆ ಥರ ಮಾಡಿದರೆ ನಾವು ಹಾಕುವಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೋತೀರಾ ಅಂತ ಹೇಳ್ತೀನಿ. ಯಾರು ಕೂಡ ಆ ಥರ ಕನೆಕ್ಟ್ ಆಗೋದು, ರೀಕನೆಕ್ಟ್ ಆಗೋದು ಈ ಥರ ಎಲ್ಲ ಯಾರೂ ಮಾಡಬೇಡಿ. ನಿಮ್ಮಲ್ಲಿ ಒಂದು ಕಿ ವಿನಂತಿ ಅಂತಲೇ ಹೇಳ್ಬೋದು ಇದನ್ನು. ಯಾರೂ ಆ ಥರ ಮಾಡಬೇಡಿ. ನೋಡಿ, ತಮ್ನೇಲ್ ನೋಡಿದರೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ ಇವತ್ತೇ ಅಂತ. ಹಳ್ಳಿಯಲ್ಲಿ ನಾವು ಹಳ್ಳಿಯಲ್ಲಿರುವಂಥ ಜನರು ನಾವು ಯೂಟ್ಯೂಬ್ ಮಾಡಬಾರ್ದಾ? ಯಾಕೆ ಯೂಟ್ಯೂಬ್ ಮಾಡಬಾರ್ದು? ಏಕೆ ನಮಗೆ ಅಷ್ಟೊಂದು ನಾಲೆಜ್ ಇಲ್ವಾ? ನಮಗೇನು ಗೊತ್ತಿರೋದಿಲ್ವಾ? ಹಾಂ, ನಮಗೂ ಎಲ್ಲ ಗೊತ್ತಿರುತ್ತೆ. ಸಿಟಿ ಅಷ್ಟು ಸಿಟಿಯಲ್ಲಿರೋರಿಗಷ್ಟೇ ಎಲ್ಲ ಗೊತ್ತಿರೋದಿಲ್ಲ, ಹಳ್ಳಿಯಲ್ಲಿ ಕೂಡ ಎಲ್ಲರಿಗೂ ಎಲ್ಲದೂ ಗೊತ್ತಿರುತ್ತೆ. ಬಟ್ ಆದರೆ ನಾವು ಎಲ್ಲದೂ ಬರುತ್ತೆ, ಪರ್ಫೆಕ್ಟ್ ಇದೆ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಮಗೆ ಏನು ಗೊತ್ತಿದೆಯೋ ಅಥವಾ ನಂಗೆ ಏನು ಬರುತ್ತೆ ಅದನ್ನು ನಾವು ಬೇರೆಯವ್ರ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಬಟ್ ಅದು ಬಿಟ್ಟು ನಾವು ಬರದೇ ಇರೋದನ್ನು ಯಾರಿಗೂ ಯಾವತ್ತೂ ಹೇಳೋಕ್ಕಾಗಂಗಿಲ್ಲ. ಯಾಕಂತಂದರೆ ನಮ್ಗೆ ಏನು ಗೊತ್ತು ಅಥವಾ ಏನು ಸ್ಟಿಚಿಂಗ್ ಅಥವಾ ಕುಕ್ಕಿಂಗು ಅಥವಾ ಇನ್ಯಾವುದೋ ವರ್ಕು, ಬಟ್ ನಾನು ಏನು ಪರ್ಫೆಕ್ಟಾಗಿರುತ್ತೋ ಅದನ್ನು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದು ಬಿಟ್ಟು ನಾವು ಬೇರೆ ಮೊನ್ನೆ ಒಬ್ಬರು ಶಿಲ್ಪಾ ಕನ್ನಡ vlogs ಅವ್ರಿಗೆ ಒಬ್ಬರು ಬೇರೆ ಒಬ್ಬರು ಕಮೆಂಟ್ ಹಾಕಿದರು. ಏನಂತ ಅಂದರೆ, ನೀವು ಮಾಡುವಂಥ ಬ್ಲೌಸ್ ಸ್ಟಿಚ್ಚಿಗೆ ನೂರು ರೂಪಾಯಿನೂ ಕೊಡೋದಿಲ್ಲ, ನೀವು ಆ ಥರ ಸ್ಟಿಚ್ ಮಾಡ್ತೀರಾ, ಈ ಥರ ಸ್ಟಿಚ್ ಮಾಡ್ತೀರಾ ಅಂತ ಕಮೆಂಟ್ ಹಾಕಿದರು. ಬಟ್ ಅವ್ರು ತುಂಬ ನೋವಿನಲ್ಲಿ ಒಂದು ವಿಡಿಯೋನ ಮಾಡಿ ಹಾಕಿದರು. ನಮಗೂ ಕೂಡ ತುಂಬ ಬೇಜಾರಾಯ್ತು ಆ ವಿಡಿಯೋ ನೋಡಿ. ಯಾಕೆಂದರೆ ಇವತ್ತು ಅವರಿಗೆ ಆ ಆ ಥರ ಮೆಸೇಜ್ ಆಗಿದ್ದರೆ ನಾಳೆ ನಮಗೂ ಕೂಡ ಆ ಥರ ಹಾಕ್ಬೋದು. ಯಾಕಂದರೆ ನಾವು ಎಲ್ಲದರಲ್ಲೂ ಯಾರೂ ಕೂಡ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದರೆ ಕಲಿಕೆ ಅನ್ನೋದು ನಾವು ಸಾಯೋವರೆಗೂ ಕೂಡ ಕಲಿತ್ರೂ ಮುಗಿಯೋದಿಲ್ಲ, ಅಷ್ಟೊಂದು ಕಲಿಕೆ ಇರುತ್ತೆ. ನಾವು ಎಷ್ಟು ಕಲಿತ್ರೂ ಕೂಡ ಅದು ಇನ್ನೂ ಕಲಿತಾನೇ ಇರಬೇಕು. ನಾವು ಹಾಗೆ ಹೊಸದಾಗಿ ಏನಾದರೂ ಬರ್ತಾನೆ ಇರ್ತೀವಿ, ಕಲಿತಾನೇ ಇರ್ತೀವಿ ನಾವು. ಚಿಕ್ಕವರಿಂದ ಆದರೂ ಆಗಿರ್ಬೋದು, ದೊಡ್ಡವರಿಂದ ಆಗಿದ್ದರೂ ಆಗಿರ್ಬೋದು. ಆದರೆ ಕಲಿಕೆ ಅನ್ನೋದು ಅಷ್ಟಿರುತ್ತೆ. ನಾವು ಎಲ್ಲದರಲ್ಲೂ ಪರ್ಫೆಕ್ಟ್ ಅನ್ನೋದು ಸುಳ್ಳು. ಆ ಥರ ಯಾರೂ ಪರ್ಫೆಕ್ಟಾಗಿ ಇರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನಾವು ಸಾಯೋವರೆಗೂ ನೀವು ಏನು ಬೇಕಾದರೂ ನೋಡಿ, ಇನ್ನೂ ನೀವು ಹೆಚ್ಚು ಹೆಚ್ಚು ತಿಳ್ಕೊತಾನೆ ಹೋಗ್ತೀರಾ ಹೊರತಾಗಿ ಕಡಿಮೆ ಅಂತ ಇರೋದಿಲ್ಲ. ಇನ್ನೂ ಇನ್ನೂ ಹೊಸದಾಗಿ ಹೊಸದಾಗಿ ತಿಳಿತಾನೆ ಇರುತ್ತೆ. ಅದಕ್ಕೆ ಯಾರು ಕೂಡ ಆ ಥರ ತಪ್ಪಾಗಿ ಕಮೆಂಟ್ ಯಾರಿಗೂ ಹಾಕಬೇಡಿ, ಯಾರಿಗೂ ಬೇಜಾರು ಮಾಡಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ನಾವು ಹಳ್ಳಿಯವರಾದ್ರೆ ಏನಾಯಿತು, ನಮ್ಮ ಹಳ್ಳಿಯಲ್ಲಿ ನಾವು ಯಾವ ಥರ ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ, ಯಾವ ಥರ ಅದಕ್ಕೆ ಅಮೌಂಟ್ ತೊಗೋತೀವಿ, ಯಾವ ಥರ ನಮ್ಮ ಹಳ್ಳಿಯಲ್ಲಿ ವಾತಾವರಣಕ್ಕೆ ನಾವು ಇವಾಗ ಯಾವ ಥರ ಡೈಲಿ ಹೊಲಿತಾ ಇರ್ತೀವಿ, ನಮಗೆ ಅವ್ರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಬಟ್ ನಾವು ಹೊಲ್ದಿದ್ದವ್ರು ಕಂಫರ್ಟಬಲ್ ಆಗ್ತಾ ಇರುತ್ತೆ, ನಾವು ಅವ್ರಿಗೆ ಹೊಲಿತಾ ಇರ್ತೀವಿ. ನಮ್ಮ ಥರ ಹಳ್ಳಿಯಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದೇ ಇರ್ತಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಅದು ಬಿಟ್ಟು ನೀವು ಹಾಗೆ ಹಾಕ್ತೀರಾ, ನೀವು ಹೀಗೆ ಹಾಕ್ತೀರಾ ಅಂತ ಈ ಥರ ಎಲ್ಲ ಬ್ಯಾಡ್ ಕಮೆಂಟನ್ನು ಯಾರೂ ಹಾಕಬೇಡಿ. ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ಕೊತೀನಿ, ಯಾರಿಗೂ ಕೂಡ ಆ ಥರ ಕಮೆಂಟನ್ನು ಹಾಕಬೇಡಿ. ಕೆಲವೊಬ್ಬರು ಕೆಲವೊಂದು ಕಾರಣಗಳಿಂದ ವಿಡಿಯೋಗಳನ್ನು ಮಾಡ್ತಾ ಇರ್ತಾರೆ. ಒಂದು ಪ್ರಾಬ್ಲಮಿಂದನೂ ಆಗಿರ್ಬೋದು ಅಥವಾ ಒಂದು ಖುಷಿಯಿಂದನೂ ಆಗಿರ್ಬೋದು. ಕೆಲವೊಬ್ಬರಿಗೆ ಒಂದು, ಈಗ ನನಗೆ ಕೂಡ ಏನಾಯಿತು, ನಾನು ಕಲ್ತಿರೋದನ್ನು ಇನ್ನೊಬ್ಬರಿಗೆ ಶೇರ್ ಮಾಡ್ಬೇಕು ಅನ್ನೋದೊಂದು ಆಸೆ. ಇನ್ನೊಬ್ಬರಿಗೆ ಅವ್ರ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಯಾವುದೋ ಒಂದು ಕಾರಣದಿಂದಾಗಿ ಅವರು ವಿಡಿಯೋವನ್ನು ಮಾಡ್ತಾ ಅಪ್ಲೋಡ್ ಮಾಡಿ ಹಾಕ್ತಾ ಇರ್ತಾರೆ. ಬಟ್ ಯಾರು ಕೂಡ ಆ ಥರ ಬ್ಯಾಡ್ ಕಮೆಂಟನ್ನು ಮಾಡಬೇಡಿ. ಯಾಕಂತಂದರೆ ನಿಮಗೆ ಇಷ್ಟ ಆದರೆ ಆ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಎನ್ಕರೇಜ್ ಮಾಡಿ. ಅದು ಬಿಟ್ಟು ನೀವು ಹಾಗೆ ಹೀಗೆ ಅಂತ ಯಾರು ಕೂಡ ಮಾಡಬೇಡಿ. ಹಳ್ಳಿಯವರಂದರೆ ಅಷ್ಟೊಂದು ಕೇವಲನಾ? ನಮಗೆ ಏನು ಗೊತ್ತೋ ನಾವು ಅದನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಷ್ಟೇ. ಅದು ಬಿಟ್ಟು ನಾವು ನಿಮ್ಗಿಂತ ಮೇಲೆ ಹಾಗೆ ಹೀಗೆ ಅಂತ ಹೇಳೋದಿಲ್ಲ. ಯಾರಿಗಿಂತ ಯಾರು ಮೇಲೂ ಅಲ್ಲ, ಯಾರು ಕೀಳು ಅಲ್ಲ. ಯಾಕಂದರೆ ನಮಗೆ ಏನು ಗೊತ್ತಿರುತ್ತೋ ಅದನ್ನು ನಾವು ಬೇರೆಯವ್ರಿಗೆ ತೋರ್ಸೋಕೆ ಪ್ರಯತ್ನ ಪಡ್ತೀವಿ ಹೊರತಾಗಿ ಬೇರೆ ಏನೂ ಅಲ್ಲ. ಅದಕ್ಕಾಗಿ ಯಾರು ಕೂಡ ಆ ಥರ ಮಾಡಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ಳೋದು. ನಾನು ಪದೇ ಪದೇ ಅದೇ ಮಾತನ್ನು ಹೇಳ್ತಿದ್ದೇನೆ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಅಷ್ಟೊಂದು ಬೇಜಾರು ಅನ್ನಿಸ್ತು ನಾ ಆ ವಿಡಿಯೋನ ನೋಡಿದಾಗ. ನನಗೂ ಕೂಡ ಮುಂದೆ ಒಂದಿನ ಯಾರಾದರೂ ಈ ಥರ ಕಮೆಂಟನ್ನು ಹಾಕ್ಬೋದು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಒಂದು ವಿಡಿಯೋವನ್ನು ಮಾಡಬೇಕು ಅನ್ನಿಸ್ತು. ಅದಕ್ಕಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿಯಲ್ಲಿ ಎಷ್ಟೊಂದು ಹಳ್ಳಿ ಹಳ್ಳಿಯವ್ರಂದ್ರೇನು ಏನು ಗೊತ್ತಿರಲ್ಲ ಅಂತ ಕೆಲವೊಬ್ಬರು ಅಂದ್ಕೊಂಡ್ಬಿಟ್ಟಿರ್ತಾರೆ. ಹಳ್ಳಿಯಲ್ಲೇ ಎಲ್ಲದೂ ಇರುವುದು ಹಳ್ಳಿಯಲ್ಲೇ. ಹಳ್ಳಿಯಲ್ಲಿ ಪ್ರತಿಯೊಂದು ಇರುವುದು ಹಳ್ಳಿಯಲ್ಲೇ ನಮಗೆ. ನಮ್ಮ ಹಳ್ಳಿಯಲ್ಲಿ ನಾವು ಹೊಲದ ಕೆಲಸ ಆಗಿರ್ಬೋದು ಅಥವಾ ಮನೆ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸಗಳ ಮಧ್ಯೆ ನಾವು ಇದನ್ನು ಮಾಡ್ತೀವಿ ಅಂದರೆ ಒಂದು ಒಂಥರ ನಮಗೆ ಒಂದು ಹೆಮ್ಮೆ ಇದೆ, ನಮಗೆ ಖುಷಿ ಅನಿಸುತ್ತೆ. ಯಾಕೆಂದರೆ ಸಿಟಿಯಲ್ಲಾದರೆ ಗಂಡ ಜಾಬ್ಗೆ ಹೋಗ್ತಿರ್ತಾನೆ ಅಥವಾ ಇನ್ನೊಂದು ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಹೋಗಿಬಿಡ್ತಾರೆ, ಹೆಂಡತಿ ಅನ್ನೋರು ಮನೆಯಲ್ಲಿರ್ತಾರೆ. ಅವರು ಕಾಮನ್ನಾಗಿ ಈ ಥರ ವಿಡಿಯೋ ಮಾಡಿ ಹಾಕೋದು ಕಾಮನ್. ಬಟ್ ಅದನ್ನು ನಮ್ಮ ಥರ ನಾವು ಹೇಳ ಪ್ರತಿದಿನ ನಾವು ನಮ್ಮ ಹಳ್ಳಿಯಲ್ಲಿ ಎಂಥ ಕಷ್ಟ ಇರುತ್ತೆ ಪ್ರತಿಯೊಬ್ಬರಿಗೆ ಹಳ್ಳಿಯಲ್ಲಿದ್ದವ್ರಿಗೆ ಗೊತ್ತೇ ಇರುತ್ತೆ. ನಾವು ಹಳ್ಳಿಯಲ್ಲಿ ಪ್ರತಿದಿನ ನಮ್ಮ ಹೊಲದ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಅಥವಾ ದನ ಕರುಗಳ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸವನ್ನು ಮಾಡಿ ಅದರ ಜೊತೆ ನಾವು ಈ ಟೈಲ್ರಿಂಗನ್ನು ನಮಗೆ ಏನು ಗೊತ್ತೋ ಅದನ್ನು ನಾವು ಖುಷಿಲಿಂದ ಬೇರೆಯವ್ರಿಗೆ ಶೇರ್ ಮಾಡೋಕೆ ಇಷ್ಟಪಡ್ತೀವಿ. ಅದನ್ನು ನೀವು ಈ ಥರ ಬ್ಯಾಡ್ ಕಮೆಂಟ್ ಹಾಕಿದಾಗ ತುಂಬ ಅಂದರೆ ತುಂಬ ನೋವಾಗುತ್ತೆ. ಆ ಥರ ಯಾರು ಕೂಡ ಹಾಕಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ತುಂಬ ಒಂದು ನಾವು ಹೆಮ್ಮೆಲಿಂದ ಹೇಳ್ಕೊತೀವಿ, ನಾವು ರೈತರಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಅನಿಸುತ್ತೆ ನಮಗೆ. ನಾವು ರೈತರಾಗಿ ಹುಟ್ಟಿದ್ದೇ ಒಂದು ದೊಡ್ಡ ಖುಷಿ ಅಂತ ಅನ್ಕೋತೀನಿ ನಾನು. ರೈತ ರೈತರಿಲ್ಲದೆ ಇದ್ದರೆ ಜೀವನನೇ ಇಲ್ಲ, ಜಗತ್ತೇ ಇಲ್ಲ. ರೈತರು ದೇಶದ ಬೆನ್ನೆಲುಬು ಅಂತಲೇ ಹೇಳ್ತಾರೆ. ಆ ರೈತರಿಗೆ ಒಂಥರ ನೀವು ಈ ಥರ ಇದು ಮಾಡೋದ್ರಿಂದ ನಮಗೆ ತುಂಬ ಬೇಜಾರಾಗುತ್ತೆ. ಯಾರು ಕೂಡ ಆ ಥರ ಮಾಡಬೇಡಿ ಅಂತ ನಿಮ್ಮ ಹತ್ರ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಪದೇ ಪದೇ ಅದೇ ಮಾತನ್ನೇ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ.
ನಾವು ಯೂಟ್ಯೂಬ್ ಅಂದರೆ ಒಂದು ನಮ್ಮದು ಒಂದು ದೊಡ್ಡ ಫ್ಯಾಮಿಲಿನಂತೆಯೇ ತಿಳ್ಕೊಂಡಿದ್ದೀವಿ. ಯಾಕೆಂದರೆ ಯೂಟ್ಯೂಬಲ್ಲಿ ನಮ್ಮ ಅಣ್ಣ ಆಗಿರ್ಬೋದು, ಅಕ್ಕ, ತಂಗಿ ಎಲ್ಲರೂ ನಮಗೆ ಸಿಗುವಂಥದ್ದು ಫ್ಯಾಮ್ಲಿ, ಒಂದು ದೊಡ್ಡ ಫ್ಯಾಮ್ಲಿನೇ ಅಂತ ನಾವು ತಿಳ್ಕೊಂಡು ಭಾವನೆ ತಿಳ್ಕೊಂಡಿರ್ತೀವಿ. ಅಂಥದ್ರಲ್ಲಿ ನೀವು ಈ ಥರ ಕಮೆಂಟನ್ನು ಹಾಕಿದಾಗ ತುಂಬ ಬೇಜಾರಾಗುತ್ತೆ. ಯೂಟ್ಯೂಬ್ ಅಂದರೆ ಒಂದೇ ಮನೆಯವರ ಥರ ಇರೋದು, ನೀವು ನಮಗೆ ಸಪೋರ್ಟ್ ಮಾಡೋದು ಅಥವಾ ನಾವು ನಿಮಗೆ ಸಪೋರ್ಟ್ ಮಾಡೋದು, ನಮಗೆ ಗೊತ್ತಿರುವಂಥ ವಿಷಯಗಳನ್ನ ನಿಮಗೆ ಶೇರ್ ಮಾಡೋದು, ನಿಮಗೆ ಗೊತ್ತಿರುವಂಥ ವಿಷಯಗಳನ್ನು ನೀವು ಹಾಕಿದ ವಿಡಿಯೋಗಳನ್ನು ನೋಡಿ ನಾವು ಕೂಡ ತಿಳ್ಕೊತೀವಿ. ಯಾರು ಕೂಡ ಆ ಥರ ಮಾಡಬೇಡಿ. ನೀವು ನಮಗೆ ನಾವು ಹಾಕಿದ ವಿಡಿಯೋಗಳಲ್ಲಿ ಕೆಲವೊಂದು ಮಾಹಿತಿಗಳು ಉಪಯುಕ್ತ ಅನಿಸಿದರೆ ನೀವು ಯೂಸ್ ಮಾಡ್ಕೊಳ್ಳಿ, ಅಥವಾ ನೀವು ಹಾಕಿರುವಂಥ ವಿಡಿಯೋಗಳನ್ನು ಯೂಸ್ ಆದರೆ ನಾವು ಯೂಸ್ ಮಾಡ್ಕೋತೀವಿ. ಅದಕ್ಕಾಗಿ ಯಾರು ಕೂಡ ಆ ಥರ ಮಾಡಬೇಡಿ. ಒಬ್ರಿಗೊಬ್ರು ಈ ಥರ ಸಪೋರ್ಟಿವ್ ಆಗಿದ್ದಾಗ ನಾವು ಏನೇ ಕೆಲಸ ಮಾಡಿದರೂ ಅದು ಮುಂದುವರಿಯಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಆಗೋದಿಲ್ಲ. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಖುಷಿಲಿಂದ ಸಪೋರ್ಟ್ ಮಾಡಿ. ನೀವು ನಾವು ಕೂಡ ನಿಮಗೆ ಸಪೋರ್ಟನ್ನು ಮಾಡ್ತೀವಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾರು ಕೂಡ ನಾ ಈ ಥರ ಹೇಳಿದ್ದೀನಿ, ಈ ಥರ ವಿಡಿಯೋನ ಹಾಕಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಾವೆಲ್ಲರೂ ಯೂಟ್ಯೂಬ್ ಅಂದರೆ ಒಂದು ಫ್ಯಾಮಿಲಿ ಇದ್ದ ಇದ್ದಂತೆಯೇ ಕೂಡ ನಾವು ಕೂಡ ಒಂದು ಫ್ಯಾಮಿಲಿಯವರೇ ಅಂತ ತಿಳ್ಕೊಂಡು ಕೂಡ ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ ಮುಗಿಸ್ತಾ ಇದ್ದೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನನ್ನಿಂದ ಏನಾದರೂ ತಪ್ಪಾಗಿ ಮಾತುಗಳು ಬಂದಿದ್ದರೆ ನಿಮ್ಮಲ್ಲಿ ಒಂದು ಕ್ಷ ಕ್ಷಮೆ ಇರಲಿ ನನಗೆ ಅಂತ ನಿಮ್ಮನ್ನು ಕೇಳ್ಕೊತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀನಿ. Thank you.